ನರೇಗಾ ನರೇಗಾ ಯೋಜನೆ. ಸೊ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮ ಇಂಡಿಗನಾಥ ಇಂಡಿಗನಾಥ ಗ್ರಾಮಸ್ಥರಿಗೆ ಉದ್ಯೋಗವನ್ನು ನೀಡಿದ್ದಾರೆ. ಸೊ ಬಹಳ ಒಂದು ಖುಷಿ ಪಡಬೇಕಾದಂತಹ ಒಂದು ವಿಚಾರ. ಈಗಾಗಲೇ ತಮಗೆ ಗೊತ್ತಿರುತ್ತೆ. ಸೊ ಇದು ಇಂಡಿಗನಾಥ ಗ್ರಾಮದ ಗ್ರಾಮಸ್ಥರು ನರೇಗಾ ಯೋಜನೆ ಏನು ಒಂದು ಉದ್ಯೋಗವನ್ನ ಮಾಡ್ತಕ್ಕಂಥ ವಿಡಿಯೋ ವೀಕ್ಷಣೆ ಇದಾಗಿರ್ತದೆ. ಸೊ ನರೇಗಾ ಯೋಜನೆಯಲ್ಲಿ ಕೂಲಿ ಮಾಡ್ತಕ್ಕಂಥ ಒಂದು ವಿಡಿಯೋ ವೀಕ್ಷಣೆ ಇದು. ಸೊ ಇದು ಬಹಳ ಅತ್ಯಗತ್ಯವಾಗಿತ್ತು. ಏಕೆಂದರೆ ನಮ್ಮ ಹಿಂಡಿಗನಾಥ ಗ್ರಾಮದ ಗ್ರಾಮಸ್ಥರು ಉದ್ಯೋಗಗಳಿಲ್ಲದೆ ಬಹಳ ಸಂಕಷ್ಟಕ್ಕೆ, ಚುನಾವಣೆ ಬಹಿಷ್ಕಾರ, ಏನು ಈ ಒಂದು ಮತಗಟ್ಟೆ ಧ್ವಂಸ, ಈ ಒಂದು ಆರೋಪಕ್ಕೆ ಸಿಲುಕಿಕೊಂಡು ಬಹಳ ಸಂಕಷ್ಟಗಳನ್ನು ಎದುರಿಸ್ತಿದ್ರು. ಸೊ ಇಂತಹ ಸಂದರ್ಭದಲ್ಲಿ ನಮ್ಮ ಗ್ರಾಮ ಪಂಚಾಯಿತಿ, ನಮ್ಮ ಮಲೆಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯಿತಿ ವತಿಯಿಂದ ನರೇಗಾ ಯೋಜನೆ ಅಡಿಯಲ್ಲಿ ಸೊ ಏನು ಕೆರೆ ಕೆಲಸ ಕಾಮಗಾರಿಗಳನ್ನು ಮಾಡ್ತಕ್ಕಂಥ ಒಂದು ವಿಡಿಯೋ ವೀಕ್ಷಣೆಯನ್ನು ಪಡೆಯಬಹುದು. ಸೊ ಈ ಜಾಗವಾಗಿ, ಈ ಭಾಗವಾಗಿ ಕೆರೆ ತುಂಬ ಅಗತ್ಯ, ಅತ್ಯಗತ್ಯ. ಏಕೆಂದರೆ ಪ್ರಾಣಿಗಳಿಗೆ ಒಂದು ನೀರಿನ ಸೌಲಭ್ಯ ದೊರಕುತ್ತದೆ. ಕೆರೆ ಕಾಮಗಾರಿ ಬಹು ಬಹು ಮುಖ್ಯವಾದದ್ದು. ಸೊ ಹಾಗೆ ಗ್ರಾಮಸ್ಥರಿಗೂ ಸಹ ಒಂದು ಉದ್ಯೋಗ ದೊರೆತಂತಾಗುತ್ತೆ. ಈಗಾಗಲೇ ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಕುಗ್ರಾಮಗಳಲ್ಲಿ ಒಂದಾದಂತಹ ಇಂಡಿಗನಾಥ ಗ್ರಾಮ, ಗ್ರಾಮದ ಜನತೆ ಬಹಳ ಸಂಕಷ್ಟದಲ್ಲಿ ಸಿಲುಕಿಕೊಂಡು ಸಂಕಷ್ಟದ ಜೀವನವನ್ನು ನಡೆಸ್ತಾ ಇದ್ದಾರೆ. ಸೊ ಇವರು ಬೇಕಾದಂತಹ ಅಗತ್ಯ ಮೂಲಭೂತ ಸೌಕರ್ಯಗಳು, ಚರಂಡಿ, ಕರೆಂಟು, ನೀರು ಮತ್ತು ಇನ್ನಿತರ ಪ್ರತಿಯೊಂದು ಪ್ರತಿಯೊಂದು ಗ್ಯಾಸ್ ಸೌಲಭ್ಯ ಇರ್ಬೋದು, ಪ್ರತಿಯೊಂದು ಸಹ ಯಾವುದೇ ತರಹದ ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಪಡೆಯೋದ್ರಲ್ಲಿ ವಿಫಲವಾಗಿರ್ತಾರೆ. ಆದ್ದರಿಂದ ಆ ಇಂಡಿಗನಾಥ, ತೇಕಾನೆ, ಪಡಸಲನಾಥ ಏನು ಈ ಭಾಗವಾಗಿರ್ತಕ್ಕಂಥ ಗ್ರಾಮದ ಜನತೆಗೆ ನರೇಗಾ ಯೋಜನೆ ಅಡಿಯಲ್ಲಿ ಉದ್ಯೋಗವನ್ನು ಕಲಿಸಿಕೊಡ್ತಕ್ಕಂಥ ಒಂದು ಕಾರ್ಯವನ್ನು ನಮ್ಮ ಮಲೆ ಮಹದೇಶ್ವರ ಬೆಟ್ಟ ಗ್ರಾಮ ಪಂಚಾಯತಿ ವತಿಯಿಂದ ಆಗ್ತಾ ಇದೆ. ಸೊ ಮುಂದಿನ ದಿವಸ ಸರ್ಕಾರ ಹೆಚ್ಚಿನ ಒಲವನ್ನು ನೀಡಿ ಆ ಹಿಂಡಿಗನಾಥ ಗ್ರಾಮ, ತೇಕಾನೆ ಗ್ರಾಮ, ಹಾಗೆ ಪಡಸಲನಾಥ ಗ್ರಾಮ, ಸೊ ಈ ಭಾಗವಾಗಿ ವಾಸವಿರ್ತಕ್ಕಂಥ ಜನರಿಗೆ ಅವ್ರು ಬೇಕಾದಂಥ ಎಲ್ಲ ರಸ್ತೆ ಸೌಲಭ್ಯ, ಸಾರಿಗೆ ಸೌಲಭ್ಯ, ಕರೆಂಟ್ ಸೌಲಭ್ಯ, ಹಾಗೆ ಶಾಲಾ ಮಕ್ಕಳಿಗೆ ಬೇಕಾದಂತಹ ಎಲ್ಲ ತರಹದ ವ್ಯವಸ್ಥೆಗಳನ್ನು ಸರ್ಕಾರದ ವತಿಯಿಂದ ಮಾಡಿಕೊಡಬೇಕಾಗಿ ವಿಡಿಯೋ ಮೂಲಕ ಮನವಿ ಮಾಡ್ಕೊಳ್ತೀವಿ.